ಅಕ್ಕ, ಅವತ್ತು ನಾನು ಗಾಂಧರ್ ಮನೆಗೆ ಮೊನ್ನೆ ಹೂ ಕಟ್ಟಕ್ಕೆ ಹೋಗಿದ್ನಲ್ಲ ಶುಕ್ರವಾರ, ಅವ್ರ ಟಿವ್ಯಾಗ ಅದು ಯಾವ್ದದು ಪ್ರೇಮಲೋಕ ಪಿಕ್ಚರ್ದು ಹಾಡಾಕಿದ್ರು. ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಅಂತಂದು. ನಾವು ಅವತ್ತು ರೇಡಿಯೋದಾಗ ಕೇಳಿದ್ವಲ್ಲ, ಅದ ಸಾಂಗ್, ಅದ ಹಾಡು ಹಾಕಿದ್ರು. ಏನ್ ಚಂದಿತ್ತು ಗೊತ್ತನು? ಅದ್ರೊಳಗ ಅವ ರವಿಚಂದ್ರನು ಮ್ಯಾಗ ಜಾರು ಬಂಡಿ ಆಡ್ಕೊಂಡು ಹೊಯ್ ಅಂತ ಬರ್ತಾನ. ಈಕಿ ಹೀರೋಯಿನ್ ಕೆಳಗಿರ್ತಾಳ. ಈಕಿ ಹೆಸ್ರೇನಾಯ್ತಿಕಿ ಹಿಂದಿ ಅಂತಕಿ. ಮಸ್ತ್ ಇತ್ತದ ಹಾಡು. ಹೌದನ? ನಾನು ಬರೀ ಕೇಳಿದಷ್ಟ, ಅದನ್ನ ನೋಡೇ ಇಲ್ಲ ನಾನು. ನಾಳೆ ನಾಡ್ದಾರ ಬರ್ತೀನಿ ಗಾಂಧರ್ ಮನೆಗೆ ಹೂ ಕಟ್ಟಕ್ಕ. ಇವು ಬ್ಯಾರೆ ಎಲ್ಲಾದಾರ ಕಳಿಸ್ಬಿಡ್ತಾಳ ನಮ್ಮವ್ವ, ಅವ್ರ ಮನೆಗೆ ಹೂ ಕಟ್ಟಕ್ಕ ಕಳ್ಸೋದಲ್ಲ. ಇಬ್ರು ಒಂದ ಹತ್ರ ಹೋಗ್ತೀರೇನೋ ಅಂತ ಬೈತಾಳ. ಅದಕ್ಕೆ ಈ ಶುಕ್ರವಾರ ಹೋಗುಣ, ಚಿತ್ರಮಂಜರಿ ಶುಕ್ರವಾರ ಬರ್ತಾವಲ್ಲ, ಅವಾಗ ಏನಾರು ಹೇಳಿ ಇಬ್ರು ಹೋಗುಣ. ಆಮೇಲೆ ಅದು ಇನ್ನೊಂದು ಶಿವರಾಜ್ ಕುಮಾರ್ ಅಂತ ಪಿಕ್ಚರ್ ಮೊನ್ನೆ ಇದ್ರಾಗ ಬಂದಿತ್ತು ನೋಡು, ಜಾತ್ರ್ಯಾಗ, ಟೆಂಟ್ನಾಗ. ಅದ್ರದ ಹಾಡು ಅದು ಯಾವ್ದದು? ನಂಗೆ ನೆನಪ ಆಗೋಲ್ಲವ ಅದು ಹಾಡು. ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಅದನ್ನ ಹಾಕಿದ್ರು ಅವತ್ತು. ಒಟ್ಟ ಆರು ಹಾಡು ಬಂದ್ವು, ಎಲ್ಲವೂ ಎಷ್ಟು ಚಂದ ಇದ್ದು ಗೊತ್ತನು? ನಾನಂತರೂ ಬರ್ದಿಟ್ಕೋಬೇಕಂತ ಮಾಡಿ ನಾನು ಅಷ್ಟು ಹಾಡ್ನು. ನಾನು ಹಾಡ್ಬೇಕಲ್ಲ, ಈ ಬರ್ದಿಟ್ಕೋಬೇಕಂದ್ರ ಅದು ಅರ್ಧಂಬರ್ಧ ಅರ್ಧಂಬರ್ಧ. ಅವರು ಬಡ ಬಡ ಹೂ ಕಟ್ಟು, ಮನೆಗೆ ಹೊತ್ತಾಗಿಲ್ಲ, ಹೋಗಕ್ಕೆ ಹೊತ್ತಾಗಲ್ಲ ಅಂತಂದು ಬೈಯಾಕ ಬರ್ತಾರ. ಇಲ್ಲ ಅಂದ್ರೆ ಒಮ್ಮೆ ಟಿವಿನ ಆರಿಸ್ಬಿಡ್ತಾರ. ನಾ ಎದ್ದೋಗೋವರೆಗೂ ವಾಪಸ್ ಟಿವಿನ ಹಚ್ಚಲ್ಲ ಅವ್ರು. ಅಯ್ಯ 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 ಅಯ್ಯ, ದರಿದ್ರಗುಳ ದರಿದ್ರಗುಳ. ಅಯ್ಯಯ್ಯೋ, ಅಮ್ಮದ್ಲು. ನೀನ ಜೋರು ಮಾತಾಡಿದ್ದು, ಈಗ ಬೈತಾ ಹುಡುಗಿ ಬಾಯಿ ಬಂದಂಗ. ಅಯ್ಯಯ್ಯಯ್ಯಯ್ಯ, ಬದಮಾಸ್ ಹೆಂಗಸ್ರ, ಬದಮಾಸ್ ಹೆಂಗಸ್ರ, ನಿಮಗೇನು ಮಾಡಕ್ ಕೆಲಸ ಇಲ್ಲೇನ್ರಲ್ಲೇ ದರಿದ್ರಗುಳ? ಏನ ಮನ್ಯಾಗ ಒಂದಿಟ್ಟು ನೆಮ್ಮದಿಯಾಗಿ ಮಧ್ಯಾಹ್ನದೊತ್ತು ಮಕ್ಕೊಳಂಗಿಲ್ಲ ನೋಡ್ ನಾವು. ಬಂದ್ಬಿಡ್ತಾವ ವಟ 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 ಅಂತಂದ. ಆ ಯಮ್ಮ, ಅದು ಎಲ್ಲಾರು ಅಲ್ಲಿ ಶೇಂಗಾ ಹೊಡ್ಯಾಕ್ ಹೋಗ್ಯಾರ, ನೀನ್ ಏನ್ ಮಾಡತ್ತಿಲ್ಲ ಇಲ್ಲಿ? ನಡಿ ನಡಿ, ಅಲ್ಲಿ ಗುಡಿ ಕಟ್ಟಿಗೆ ಹೋಗಿ ಶೇಂಗಾ ಹೊಡ್ಕೊಂಬ. ಬಂದ್ಬಿಟ್ಟಾಳ ಮಧ್ಯಾಹ್ನ. ಯಮ್ಮ, ಊಟಕ್ಕಂತ ಬಂದೀವಿ ಬೇ, ಇಟತ್ತು ಅಲ್ಲೇ ಶೇಂಗಾ ಹೊಡ್ಯಾಕತ್ತಿದ್ವಿ. ಅಯ್ಯೋ ಅಯ್ಯೋ, ನಿಮ್ ಹೆಣ ಎತ್ಲಿ. ಅಲ್ರಲೇ, ಒಡ್ದಿದ್ ಶೇಂಗಾ ಏನ್ ಅಲ್ಲೇ ಇಟ್ಟು ಬಂದಿರ ನೀವು? ಊಟ ಅಷ್ಟು ಮಾಡೋದ್ ನಿಮಗೇನು ಅಷ್ಟಿತ್ತಲ್ಲೇ ನಿಮಗ? ಅಷ್ಟು ಬರ್ಗೆಟ್ಬಿಟ್ರೆ ನೀವು, ಗೊತ್ತಾಗೋದಿಲ್ಲ ನಿಮಗ? ಅಯ್ಯಯ್ಯಯ್ಯ, ಎಂತ ಶಾಣೆಯರಿದ್ದೀರ ನಿಮ್ಮ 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 ನಿಮ್ಮ. ಒಡ್ದಿದ್ ಶೇಂಗಾ ಅಲ್ಲೇ ಇಟ್ಟು ಬಂದ್ರೆ ಯಾವಾಗ ಇಟ್ಕೊಂಡು ಅವ್ರು ಅಂತಂದು ಅವ್ರು ರೊಕ್ಕ ಇಸ್ಕೊಂಡು ಹೋಕ್ಕಾರ. ಎಂತ ತಿಳಿ ಐತ್ರಲೇ ನಿಮ್ದು? ಯಮ್ಮ, ಯಾಕೆ ಬೈತಿಬೆ? ಮತ್ ನಮ್ಗೆ ಹೊಟ್ಟೆ ಹಸ್ತಿತ್ತಂತ ಬಂದ್ವಿ. ಒಂದ್ ಶೇರಿಗೆ 1 ರೂಪಾಯಿದಂಗ 3 ರೂಪಾಯಿ ಕೊಟ್ಟಾರ, ತಗೊಂಡ ಬಂದೀವಿ. 3 ಶೇರ್ ಹೊಡ್ದಿ ನಾನು, ಆಯ್ತು 3 ಶೇರ್ ಹೊಡ್ದಾಳ. ಹ್ಞೂ ಬೇ ಅಮ್ಮ, ಹೊಡ್ದೀವಿ. ಹೌದಾ? ಕೊಡಿ ಇಲ್ಲಿ, ಕೊಡ್ರಿಲ್ಲ ರೊಕ್ಕ ಕೊಡ್ರಿಲ್ಲಿ. ಹ್ಞೂ ಯಮ್ಮ, ನಾನು ಟಿಕ್ಳಿ ತಗೋಬೇಕು, ಟಿಕ್ಳಿ ಕಾಲಿಗೆ ನಾ ಕೊಡೋದಿಲ್ಲ. ಏನ ಕೊಡುದಿಲ್ಲ?
ತೊಗೊಂಬಾರ್ಲೆ ಇಲ್ಲಿ, ಮತ್ತೆ ಚಂಡಿಗಡ್ಡೆಗೆ ಬಿಟ್ಟನ. ಟಿಕ್ಲಿ ಹಚ್ಕೊಂತ ಅಂತಿಕಿ ಟಿಕ್ಲಿ. ಹೋಗ ಮನೆಗೆ ಪೂಜಾಕ ಪುನಸ್ಕಾರಕ್ಕ ಅಂತ ತರ್ತೀವಿಲ್ ಕುಂಕುಮನ, ಅದನ್ನ ಹಚ್ಕೋಬೇಕು ಚಂದಾಗ. ಬೊಟ್ಟು ಟಿಕ್ಳಿ ಹಚ್ಕೊಂತ ಅಂತಿಕಿ ಟಿಕಳಿ ಡಿಂಗರ್ ಬಿಲ್ಲಿ. ಅಂದಂಗ ನಿನಗೆ ಯಾರು ಹೇಳಿದ್ಲಿ ಅದನ್ನ ಕುದ್ರಿ ಬಾಲ ಹಾಕ್ಯಣಕ? ಆ ಕುದ್ರಿ ಬಾಲ ಹಾಕೊಂಡು ಟಣಕ್ ಟಣಕ್ ಅಂತ ಹಾರಾಡಿಕೆ ಅಂತ ಅಲ್ಲಿ ಅಂಗಳ ಅಂಗಳ ಮನಿ ಮನಿ ತಿರುಗ್ತೀರಿ ನೀವು? ಆ ಹೋಗು, ಚಂದಾಗ ಜಡಿ ಹೆಣ್ಕೊಂಡು, ಎಣ್ಣೆ ಹಚ್ಚಿ ಜಡಿ ಹೆಣ್ಕೊಂಡು ಹೋಗಿ ನೀನು ಹೊರಗ. ಹಂಗ ಏನ್ರ ಹೋಗಿದ್ ಗೊತ್ತಾಗ್ಬೇಕಲ್ಲ. ಮತ್ತಿಲ್ಲಡಿಲ್ಲಿ ಕಾಲು ಮುರಿದು ಕೈಯಾಗ ಕೊಡ್ತೀನಿ. ತಾಯಿಲದ್ನ ತಾ ರೊಕ್ಕನ. ನಾನು ಕೊಡುದಿಲ್ಲ. ನಾನು ಮುತ್ತಣ್ಣನ ಅಂಗಡ್ಯಾಗ ಅವು ಇದ್ರ ಉಂಡಿ ಬಂದವು, ಆಮೇಲೆ ಹಾಲು ಕೋವಾ ಬಂದವು, ನಾ ತಗೋಬೇಕು. ಒಮ್ಮೆರ ತಿಂತೀನಿ ನಾನು. ಎಲ್ಲರೂ ನನ್ನ ಗೆಳತಿಯರು ಎಲ್ಲರೂ ತಿಂತಾರ, ನಾನು ತಗೊಂತೀನಿ, ನಾನು ಕೊಡುದಿಲ್ಲ. ಯವ್ವ, ಎಂತ ಮೊಮ್ಮಕ್ಳಿವು! ಇಲ್ಲಡಿಲಿ, ಅಮ್ಮಗನೇ ಎದುರು ಮಾತಾಡ್ತಾವು. ನಿಮಗ ಅನಬಾರ್ದಲೇ, ನಿಮಗಲ್ಲ, ನಿಮ್ಮವ್ಗ ಅನ್ಬೇಕು. ಎಲ್ಲದಾಳಕ್ಕೆ ಊರು ಹಡಿಬಿಟ್ಟಿ ನನ್ನ ಸೊಸಿ ಅನ್ನಕ್ಕಿ. ಲಕ್ಷ್ಮಿ, ಲೇ ಲಕ್ಷ್ಮಿ! ಅತ್ತಿಯರ, ಕರೆದ್ರೇನ್ರಿ? ರೊಕ್ಕ ಕೊಡಂದ್ರು ಕೊಡುವಲ್ರಲ್ಲಿ ನಿನ್ನ ಮಕ್ಕಳ. ಯಾರು ರೊಕ್ಕ ರೀ ಅತ್ತಿಯರ? ನಿಮ್ಮಪ್ಪನ ಮನೆಯಿಂದ ಗಂಟು ತಂದಿದ್ದಲ್ಲವ, ಆ ರೊಕ್ಕ. ಅತ್ತಿಯರ, ನಂಗೆ ಅರ್ಥ ಆಗೋಲ್ರಿ ನೀವೇನ್ ಹೇಳಕತ್ತೀರಂತಂದು. ಲೇ ಲೇ, ಊರ್ ಬಿಡಾಡಿ ಸೊಸಿಯ, ಶೇಂಗಾ ಹೊಡ್ಯಕ್ ಹೋಗಿದ್ದಲ್ಲ, ಅಲ್ಲಿ ಗುಡಿ ಕಟ್ಟಿ ಕುತ್ಕೊಂಡು 3 3 ರೂಪಾಯಿ ಕೊಟ್ಟಾರಂತ, 6 ರೂಪಾಯಿ ಐತಿ, ಇಸ್ಕ ಅದನ್ನ. ಹೌದಾ ಸುನೀತಾ, ಕವಿತಾ, ರೊಕ್ಕ ಕೊಟ್ಟಾರ ಶೇಂಗಾ ಹೊಡೆದಿದ್ದು? ಯಾಕ ಹೋಗುದಿಲ್ಲ ನಮ್ಮ ಮಧ್ಯಾಹ್ನ? ಯವ್ವ, ಹೊಕ್ಕಿವ್ ಬೇ, ಭಾಳ ಹೊಟ್ಟೆ ಹಸುವಾಗಿತ್ತ, ಅದಕ್ಕೆ ಬಂದ್ವಿ, ಉಂಡು ಹೋದ್ರಾತಂತ ಹೇಳಿ. ಮತ್ತು ಒಡ್ದಿದ್ದ ಶೇಂಗಾ ಎಲ್ಲ ಅದ್ಲು ಬದ್ಲು ಮಾಡಿಬಿಡ್ತಾರ ನಾವು ಬಂದ್ವಿ ಅಂದ್ರೆ, ಉಣ್ಣೋದು ಬಿಟ್ಟು ಮನೆಗೆ ಬಂದ್ವಿ ಅಂದ್ರೆ. ಅದಕ್ಕೆ ನಾವು ಈಗೇನೈತೆ ಅದ್ರದ್ದು ಕೊಟ್ಬಿಡ್ರಿ ಅಂತ ಹೇಳಿ ಇಸ್ಕೊಂಬಂದಿವಿ. ಈಗ ವಾಪಸ್ ಹೊಕ್ಕಿವ್ ಬೇ, ಭಾಳ ಹೊಟ್ಟೆ ಸತ್ ಬೇ ಅವ್ವ. ಏನು ಮಾಡಿ ಬೇ? ಬರ್ರಿ. ಅನ್ನ ಹಾಕತ್ತೈತ ಒಲಿ ಮೇಲೆ, ಸಾರಾಗೈತಿ, ಇನ್ನೇನು 2 ನಿಮಿಷ ಅಳತ್ತ ಅನ್ನ, ಕುಂದ್ರ ಬರ್ರಿ. ಲೇ, ನಾನೇನ್ ಹೇಳಕತ್ತೀನಿ, ನೀನೇನು ಬಿಸಿ ಬಿಸಿದು ಉಣಿಸಿ ಉಣಿಸಿ ಏನ್ ಮಾಡ್ಬೇಕಂತ ಮಾಡಿದಿ? ನನ್ನ ಮೊಮ್ಮಗ ಬರುತ್ತಲ್ಲಿ, ನನ್ನ ಮೊಮ್ಮಗ ಸಾಲಿಯಿಂದ ಬಂದ್ರ ಏನ್ ಕೊಡ್ತೀಯ ಅವಂಗ? ನನ್ನ ಮಗ ಏನ್ ಉಣ್ಬೇಕು, ನಾನೇನ್ ಉಣ್ಬೇಕು? ಇವು ಎರಡಕ್ಕೂ ನಿನಗುನು ಬಿಸಿ ಬಿಸಿದಂದ್ರ ಮುಂಜಾನೆ ಮಾಡಿದ್ದಲ್ಲ, ಅದ್ ಎಂತದ ಉಪ್ಪಿಟ್ಟಂತಂದು ಮಾಡಬಡ್ದಿಯಲ್ಲ ಅವ ಉಪ್ಪಿಟ್ಟು ರವಾ ಒಡಿ ಅಂದ್ರ ಅಂತ ಪರಿ ದಪ್ಪಗ ಒಡೆದು ಕುಂತೀಯವನ ರವಾನ ತಿನ್ನಕ್ ಬರೋದಿಲ್ಲ ಏನಿಲ್ಲ. ನೀನು ನಿನ್ನ ಮಕ್ಕಳ ತಿನ್ರಿ, ಗೊತ್ತಾಗತ್ತ. ಒಂದ್ ಮನ್ಯಾಗ ಒಂದು ಮೊಸರು ಇಡಂಗಿಲ್ಲ, ಒಂದ್ ಏನೂ ಇಲ್ಲ, ಎಲ್ಲಾನು ಹಕ್ಕಿನ್ ತಿಂದು ಎದ್ದು ಬಿಡ್ತಾವ ಇವು ರಾಕ್ಷಸಿ ಜಾಸ್ತಿ ಇವು. ಅತ್ತಿಯರ, ಯಾಕೆ ಬೈತೀರಿ ಅವ ಎರಡು ಹುಡುಗಿಯರು ನೀವು? ಇಷ್ಟೇ ಕಿರಿಕಿರಿ ಮಾಡ್ತೀರಿ ನೀವು ಅವಕ್ಕ? ಯಾಕ್ಲೆ, ಯಾಕ ಗಂಟ್ಲು ಬಾಳ ಜೋರಾಗುತ್ತಲ್ಲ? ಚಂಡಿಗಡ್ಡಿಗೆ ಬಿಟ್ಟನ ತಾಯಿಲ್ಲ ಅದ್ನ 6 ರೂಪಾಯಿ ಮೊದ್ಲ. ಅತ್ತಿಯರ, ಮನ್ಯಾಗ ಚಾಪುಡಿ ಖಾಲಿ ಆಗೈತ್ರಿ, ಮನ್ಯಾಗ ರೊಕ್ಕನೂ ಇಲ್ಲ. ನಿಮ್ಮ ಮಗ ಬಂದ್ಮ್ಯಾಗನ ರೊಕ್ಕ, ನಾನಂತ್ರ ಯಾವ್ದ ಕಾರಣಕ್ಕೂ ರೊಕ್ಕ ಕೊಡುದಿಲ್ರಿ. ಚಾಪುಡಿ ತರ್ತೀನಿ ಹೋಗಿ. ಅಲ್ಲಲ್ಲ, ನಾನು ಇಲ್ಲಿ ಎಲಿ ಖಾಲಿ ಆಗ್ಯಾವ್ರಲೇ, ಎಲಿ ಅಡಿಕಿಲ್ಲ. ಒಂದ್ ಬೆಟ್ಟ ಅಡಿಕೆ ತಾಯಿಲಿ, 1 ರೂಪಾಯಿ ತಾ, 1 ರೂಪಾಯಿ ಎಲಿ, 1 ರೂಪಾಯಿ ಅಡಿಕೆ ತಗೊಂಬರ್ತೀನಿ ನಾನು. 2 ರೂಪಾಯಿ ಕೊಡ್ರಿಲ್ಲ ನನಗ. ನೀ ಹೋಗಿ 4 ರೂಪಾಯ್ದು ಚಾಪುಡಿ ತಗೊಂಬಾ.
ಅಲ್ರಿ ಅತ್ತೀರ, ನೀವು ಬಂದ್ರ ಗಿರಿಜಿ ನೀವೇನ್ ಹೇಳಿರಿ? ಬ್ಯಾಡ ಬೆಣ್ಣೆ ನಮಗಂತ ಹೇಳಿರಲ್ಲ ನೀವು. ಅದು ಏನ್ರಿ 4 ರೂಪಾಯಿ ಕೆಜಿ ಬೆಣ್ಣೆ ರೀ? ನಗಕತ್ತಾರ್ರಿ ಜನ ನೀವು 4 ರೂಪಾಯಿ ಕೆಜಿ ಅಂದಿದ್ದಕ್ಕ. ಅಯ್ಯ, ಅದ್ರಾಗ ಏನೈತಿ? ಮಾತಾಡ ಮುಂದಾಗ ಅಂತೀವಿ, 40 ಅನ್ನೋ ಬದ್ಲು 4 ಅಂದಿರ್ತೀವಿ, 50 ಅನ್ನೋದ್ ಬದ್ಲು ಅಂದಿರ್ತೀವಿ. ಅದ್ರಾಗ ಏನೈತಿ ದೊಡ್ಡದು? ಬಾರಿ ಬಿಡು. ನೀನು ಆಕಿ ಕಿಡ್ಡಿ ಗಿರ್ಜಿ ಇಬ್ಬರದು ಬಾರಿ ನಿಮ್ದು. ಆಗ್ಲೇ ಇಟ್ಲಲ್ಲ ಕಿಡ್ಡಿನ, ಊರಾಸ್ ಮಂದಿಗೆ ಎಲ್ರಿಗೂ ಕಿಡ್ಡಿ ಹಚ್ಚಿ ಎಲ್ಲ ಗಂಡ ಹೆಂಡತಿಗೂ ಜಗಳ ಹಚ್ಚಿಡ್ತಾಳ. ನಿನಗೂ ನಿನ್ನ ಗಂಡಗೂ ಎಂತ ಅಂದಿರ್ತಾಳ ಅಂದ ಗೊತ್ತಾಗತ್ ನಿನಗೆ, ಗೆಳತಿದ್ದೆಲ್ಲ ಹಣೆ ಬರ ನಿನಗ. ಅತ್ತಿಯರ, ನಿಮಗಾದ್ರ ನಿಮ್ಮ ಮಗ ಎಲಿ ಅಡಿಕೆ ಎಲ್ಲ ತಂದು ಕೊಡ್ತಾನ್ರಿ. ಚಾ ಪುಡಿ ಆದ್ರೆ ತಂದು ಕೊಡೋದಿಲ್ಲ ಇವರು, ನಾನಂತೂ ಕೊಡೋದಿಲ್ರಿ. ಚಾ ಪುಡಿ ಸಕ್ಕರೆ ತಂದು ಇಡ್ತೀನಿ ನಮ್ಮ ಮನ್ಯಾಗ. ಏನಾರ ಮಾಡ್ರಿ ಬರ್ರಿವ, ಕೈಕಾಲು ಮುಖ ತಕೊಂಬರ್ರಿ ಉಣವಂತ್ರಿ ಅಂತ. ಹೋಗ್ರಲೇ ಹೋಗ್ರಿ, ಬರ್ಲಿ ನನ್ನ ಮಗ ಐತಿ ನಿಮ್ದೆಲ್ಲಾರ್ದು ಸೇರಿ ಹೆಣ ಕಟ್ಟಿಸ್ಲಿಲ್ಲ ನೋಡುವಂತೆ ಅಂತ. ನನ್ನ ಹೆಸರು ಶಿವಮ್ಮನ ಅಲ್ರಲೇ, ಶಿವಮ್ಮನ ಅಲ್ಲ, ನೋಡುವಂತ್ರಿ ಅಂತ ನೀವು. ಯಾಕ ಹೆಂಗ್ ಕೊಟ್ಟವೆ ಬದ್ನಿಕಾಯಿನ? ಹೆಂಗ್ ಒಂದ್ ಪುಟ್ಟಿ? ಅಯ್ಯಯ್ಯ ಗಿರ್ಜಿ, ಸಂತಿ ಬಂದ್ಬಿಟ್ಟಿಯಲ್ಲಲೇ. ಅಯ್ಯ ಮಾಧವಕ್ಕನ ಅದ ಅಂತೀನಿ, ಎಲ್ಲ ಕೇಳಿನಲ್ಲ ಈ ದನಿನ ಅಂತಂದ. ಚಲೋ ಆತವ ಯವ್ವ. ಇದ್ ಏನಾಗ್ಯದ ಗೊತ್ತೇನಿ ಅಕ್ಕ, ನಾನು ಸಂತಿ ಬರ ಅವಸರದಾಗ ಯವ್ವ ರೊಕ್ಕನ ತಂದಿಲ್ಲ ಯವ್ವ. ಹಂತ್ಯಕ 1 ರೂಪಾಯಿ ಇಲ್ಲಾರ್ದಂಗ ಆಗ್ಬಿಟ್ಟೈತಿ. ಬರೋದೇನ ಬಂದ್ಬಿಟ್ಟಿನಿ. ಈಗ ಹಂಗ ಹೋದ್ರ ಅಲ್ಲಿಂದ ಇಲ್ಲಿಗೆ 2 ರೂಪಾಯಿ ಬಸ್ ಚಾರ್ಜ್ ಇಟ್ಕೊಂಡ್ ಬಂದಿನವ ನಾನು ನಮ್ಮೂರಿಂದ ಊರಿಗೆ. ಈಗ ನೋಡಿದ್ರ ಎದ್ಯಾಗ ರೊಕ್ಕನ ಇಟ್ಕೊಂಡಿಲ್ಲ, ಅದ 2 ರೂಪಾಯಿ ಕೈ ಇಟ್ಕೊಂಡ್ ಬಂದ್ಬಿಟ್ಟಿನಿ. ಮಲ್ಕಟ್ನ್ಯಾಗ 1 ರೂಪಾಯಿ ಇಲ್ಲ. ಯಾಕ ಊರಾಗ ಹೋದಾಗ ಕೊಡ್ತೀನಿ. ಅದು ಒಂದು ಪುಟ್ಟಿ ಬದ್ನಿಕಾಯಿ ಕೊಡ್ಬೆ. ನಮ್ಮ ಅತ್ತಿ, ನಾನು, ನಮ್ಮ ಮಾವ, ನನ್ನ ಗಂಡ 4 ಮಂದಿ ಉಪಾಸನ ಆಗ್ಬೇಕಾಗತ್ತ. ಯಾಕಂದ್ರ ಮನ್ಯಾಗ ಕಾಳು ಕಡಿನೂ ಇಲ್ಲ. ನಿನಗ ಗೊತ್ತಲ್ಲ ನಮ್ಮ ಮನೆ ಪರಿಸ್ಥಿತಿ ಹೇಗೈತೆ ಅಂತೇಳಿ. ಯಾಕ ಕೊಡ, ಊರಿಗೆ ಬರ್ತೀಯಲ್ಲ, ಊರಾಗ ಬಂದು ಕೂಡ ಕೊಡ್ತೀನಿ ಅಯ್ಯವ. ಆಮೇಲೆ ಹಂಗ ಒಂದ್ 2 ರೂಪಾಯಿ ಕೊಡ ಯಾಕ, ಮತ್ತೆ ಬಸ್ಸಿಗೆ ಹೋಗ್ಬೇಕಲ್ಲ. ನಾನು ಎಂತ ತಪ್ಪು ಮಾಡಿನಂದ್ರ ಯಾವ್ದ ಗ್ಯಾಂದಾಗ ಹಂಗ ಬಂದ್ಬಿಟ್ನೆ ಯವ್ವ. ಅಲ್ಲಿ ಗೊತ್ತೈತಲ್ಲ ನಿನಗ, ಮಕ್ಕಳ ಇಲ್ಲ ಅಂತ ನಮ್ಮ ಅತ್ತಿ ಹಠ ಹಠ ಅನ್ನಕತ್ಬಿಟ್ಲಾ. ನಾನು ಅದ ಚಿಂತ್ಯಾಗನ ನೋಡ್ಕೊಳ್ಳಿಲ್ಲವ, ಹಂಗ ಬಂದೀನಿ. ಪುಣ್ಯ ಬರ್ತ್ ಕೊಡ ಮಾಧವಕ್ಕ.
ಯವ್ವ, ನನಗೂ ಮುಂಜಾನೆಯಿಂದ 1 ರೂಪಾಯಿ ವ್ಯಾಪಾರ ಆಗಿಲ್ಲ. ಅದ 1 ರೂಪಾಯಿಗೆ ನಾನು ಕುಂದಿರ್ತೀನಿ ಇಲ್ಲಿ ಬಿಸ್ಲಾಗ ಮುಂಜಾನೆಯಿಂದ ಸಂಜೆ ತಗನಕ. ನನ್ನ ಹತ್ರ ಅಂತೂ ರೊಕ್ಕನೂ ಇಲ್ಲ. ನಾ ಪುಕ್ಷಟ್ಲೆ ನಿನಗೇನು ಕೊಡೋದಿಲ್ಲ. ನನಗೂ 1 ರೂಪಾಯಿ ಮಾರ್ಕೊಂಡು ಹೋದ್ರೆ ನನ್ನ ಗಂಡ ಒಳಗೆ ಕಳಿಸ್ತಾನ. ನನಗೂ ಮಕ್ಕಳು ಮರಿಯದವ್ವ, ನಿನಗೇನ ಮಕ್ಕಳೆಲ್ಲ ಮರಿಯಿಲ್ಲ. ನೀನು ನಿನ್ನ ಗಂಡ ನಿಮ್ಮ ಅತ್ತಿ ಮಾವನ ಹೊಟ್ಟೆ ತುಂಬ್ಸಕ್ಕೆ ಇಷ್ಟು ಯೋಚನೆ ಮಾಡ್ತಿ. ನಾನು 4 ಮಕ್ಕಳು ಇದ್ದಕ್ಕೆ ನಾನೇ ಇಷ್ಟು ಯೋಚನೆ ಮಾಡಬಾರ್ದು. ತೆಗಿ ತೆಗಿ, ನನಗೆ ಉದ್ರಿ ಪದ್ರಿ ಹೇಳ್ಬಾರ್ದು ನೀನು. ಅದಕ್ಕೆ ನನಗೆ ಇಲ್ಲಡಿಲ್ಲ, ನಮ್ಮ ಊರಾರು ಬಂದ್ರಂದ್ರ ನಾನು ತಲೆನೇ ಎತ್ತುದಿಲ್ಲ ಒಕ್ಕವು. ನಾನು ಅದಕ್ಕೆ ನಮ್ಮ ಊರಲ್ಲಿ ಯಾರನ್ನೂ ಕರೆದು ಮಾತಾಡ್ಸಕ್ಕೆ ಹೋಗುದಿಲ್ಲ. ಏನಾರ ಮಾತಾಡಿದ್ನಿ ಅಂದ್ರೆ ಇಂಥವು ಗಿಂಜ್ ಗಿಂಜ್ ಹಚ್ಚಿ ಬಿಡ್ತಾವ ನಮಗೆ. ಏ ಬಂದು ಬಿಡ್ತಾರ ಮುಂಜಾನೆ ಎದ್ದು, ನಾವ ಇಲ್ಲಿ ಗಿರಾಕಿಲ್ಲ ಅಂತ ನೋಡ ಆಡ್ಕೊಂಡು ಕೂತಿರ್ತೀವಿ.
ಅಯ್ಯ, ನೀನು ನೀನ ಯವ್ವ ಹ್ಯಾ ಮಾತಾಡ್ತೀಯಲ್ಲ? ದಿನ ಬೆಳಗಾದ್ರ ಒಂದ ಓಣ್ಯಾಗ ಮುಖ ನೋಡ್ತೀವಿ ಆಜು ಬಾಜು. ಬಾರಿ ಬಿಡು. ನೀನೇನ್ ಮಂದಿ ಮನುಷ್ಯರ ಕಂಡಿಯೇ ಇಲ್ಲ, ಹಾಗ್ಯಾಕ್ ಮಾಡ್ತೀಯ ಯಕ್ಕ? ಏನು ಒಂದ್ ಪುಟ್ಟಿ ಬದ್ನಿಕಾಯಿ, ಒಂದೀಸ ಟೊಮೆಟೊ, ಅದು ಒಂದು ಗಜ್ಜೆ ಅದಾವು, ಮತ್ತ ಒಂದೀಸ ಶುಂಠಿ ಐತಿ, ಒಂದಿಟ್ಟು ಹಸಿ ಶುಂಠಿ ಕೊಟ್ಟಿದ್ರ ಅಕ್ಕಿತ್ತು. ನೀನ್ ಬಾರಿ ಬಿಡು. ನಮ್ಮ ಮಂದಿ ಮಕ್ಕಳು ನೋಡಿ ಇಲ್ಲ ಯಕ್ಕ?
ನಮ್ಮ ಮಂದಿ ಮಕ್ಕಳು ನೋಡ್ರೆ ನೋಡವಲ್ಲಕ, ನೋಡಿದ್ರೆ ಇರುವಲ್ಲಕ. ನನ್ನ ತಲೆ ತಿನ್ಬಾ, ನೀನು ಸುಮ್ಮನೆ ಹೋಗಿ ಇಲ್ಲಿಂದ. ಗಿರಾಕಿ ಬರ ಹೊತ್ತು ಈಟತ್ತಾತ್.
ಹಿಂಗ ಚಾರ್ಬರ್ ಮಾಡ್ದಕ್ಕನ ನಿನ್ನ ಅಂಗಡಿ ಮುಂದೆ ನೋಡು, ಒಂದ್ ಗಿರಾಕಿನೂ ಇಲ್ಲ, ಒಬ್ರು ಬಂದ್ ನಿಂತಿಲ್ಲ ನೋಡಲ್ಲಿ. ಬ್ಯಾರೆ ಅಂಗಡಿ ಮುಂದೆ ಕ್ಯೂ ಹಚ್ಚಾರ. ನಿಂದ ಬಾರಿ. ಏ ಆತ್ ಹೋಗು. ನೀ ಕೊಳ್ಳಿಲ್ಲ ಅಂದ್ರೆ ನಮ್ಮೂರನಾರ ಯಾರು ಸಂತ್ಯಾಗ ಇರೋದಿಲ್ಲ. ಏ, ನಮ್ಮೂರಾರ ಯಾರು ಸಂತಿ ಮಾಡಕ ಬಂದಿರೋದಿಲ್ಲ. ನೀನ್ ಒಬ್ಬಾಕೆ ಇಲ್ಲ, ನಿಂದೊಬ್ಬಕಿದ ಕೈಪಲ್ಯ ಅಂಗಡಿ ಇಲ್ಲ. ಹೋಗ್ ಹೋಗು.
ಅಯ್ಯೋ ಊರು ಬಿಡಾಡಿ, ನೀ ಹೋಗಲೇ, ನೀ ಹೋಗು. ನನ್ನ ಅಂಗಡಿ ಮುಂದೆ ನಿಂತ್ಕೊಂಡು ನನಗ ಇಷ್ಟೆಲ್ಲ ಮಾತಾಡ್ತೇನ? ಹಾ, ಹೋಗ್ ಹೋಗು. ಆಲೂಗಡ್ಡಿ ಬಾಯಿಗೆ ಹೊಡೆದೇನೆ.
ಹಕ್ಕೇನಾಗ.